Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ, ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕು ಪಂಚಾಯಿತಿ ಆವರಣದಲ್ಲಿ 5ನೇ ದಿನಕ್ಕೂ ಮುಂದುವರೆದ ದಲಿತ ಸಂಘರ್ಷ ಸಮಿತಿ ಧರಣಿ ಸತ್ಯಾಗ್ರಹ.
ಕೆಲವು ಏನು ನಮ್ಮ EO Sarvesh ಅವ್ರ ಜನಾಂಗಕ್ಕೆ ಸೇರಿದವರು BJPಯಲ್ಲಿ ಇದ್ದಾರೆ, JDSಲ್ಲೂ ಇದ್ದಾರೆ, Congress ಲ್ಲೂ ಇದ್ದಾರೆ. ನನಗೆ ಆಫರ್ ಕೊಡ್ತಾ ಇದ್ದಾರೆ. ಆಫರ್ ಮೊದಲು ಕೊಟ್ಟರು, ಇವಾಗ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನೀವು ಎಚ್ಚರಿಕೆಯಿಂದ ಇರಬೇಕು. ಇದರಲ್ಲೇನಾದರೂ ನಮ್ಮ ಜೊತೆಯಲ್ಲಿರೋರ್ಗಾಗ್ಲಿ, ನನಗಾಗಿರ್ಬೋದು, ಇಲ್ಲ ನನ್ನ ಜೊತೆಯಲ್ಲಾಗಿರ್ಗೆ ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೆ ಇದರ ಸಂಪೂರ್ಣ ಜವಾಬ್ದಾರಿ ತಾಲೂಕಿನ ಆಡಳಿತ ಹಾಗೂ EO ಹಾಗೂ CEO ಅಂತ ಈ ಮುಖಾಂತರ ಹೇಳ್ತಾ.
ಮುಳಬಾಗಿಲು ತಾಲೂಕು ಪಂಚಾಯಿತಿ ಆವರಣವು ಕಳೆದ 5 ದಿನಗಳಿಂದ ಸತ್ಯಾಗ್ರಹ ಘೋಷಣೆಗಳ ಕೂಗಿನಿಂದ ಕಂಗೊಳಿಸುತ್ತಿದೆ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ರೈತರ ಮಿತ್ರ ಮುಳಬಾಗಿಲು ತಾಲೂಕು ಶಾಖೆಯ ವತಿಯಿಂದ ಕಳೆದ ಅಕ್ಟೋಬರ್ 13ರಂದು ಆರಂಭಗೊಂಡಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇಂದು 5ನೇ ದಿನಕ್ಕೂ ಉತ್ಸಾಹಭರಿತವಾಗಿ ಮುಂದುವರಿಯುತ್ತಿದೆ. ಈ ಧರಣಿ ಸತ್ಯಾಗ್ರಹದ ಮೂಲ ಕಾರಣವೇನೆಂದರೆ, ತಾಲೂಕಿನ 30 ಗ್ರಾಮ ಪಂಚಾಯಿತಿಗಳಲ್ಲಿ ಅನೇಕ ಪಂಚಾಯಿತಿಗಳು ಶೇಕಡ 25ರಷ್ಟು SC ST ಉಪ ಯೋಜನೆ ಅನುದಾನವನ್ನು ವಂಚಿಸುತ್ತಿವೆ ಎಂಬ ಆರೋಪ. ಈ ಯೋಜನೆಯಡಿ ಪ್ರತಿ ಗ್ರಾಮ ಪಂಚಾಯಿತಿಯು ತನ್ನ ವಾರ್ಷಿಕ ಸಂಪನ್ಮೂಲಗಳಿಂದ ಶೇಕಡ 25ರಷ್ಟು ಮೊತ್ತವನ್ನು ಅಲ್ಪಸಂಖ್ಯಾತರು ಹಾಗೂ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಖಾತೆಗೆ ವರ್ಗಾಯಿಸಬೇಕಾಗಿದೆ. ಆದರೆ 11 ಗ್ರಾಮ ಪಂಚಾಯಿತಿಗಳು ಮಾತ್ರ ಮಾಹಿತಿ ಹಾಗೂ ಖಾತೆ ವಿವರಗಳನ್ನು ನೀಡಿದ್ದರೆ, ಉಳಿದ 19 ಗ್ರಾಮ ಪಂಚಾಯಿತಿಗಳು ಈ ಅನುದಾನವನ್ನು ಸ್ವಂತ ಸಂಪನ್ಮೂಲದಿಂದ ಬಿಡುಗಡೆ ಮಾಡದೆ ಕಾನೂನಾತ್ಮಕ ಬಾಧ್ಯತೆಯಿಂದ ತಪ್ಪಿಸಿಕೊಳ್ಳುತ್ತಿರುವುದು ಎಂದು ಧರಣಿಕಾರರು ಆರೋಪಿಸಿದ್ದಾರೆ. ಧರಣಿಕಾರರ ಆರೋಪದ ಕೇಂದ್ರ ಬಿಂದುವಾಗಿರುವವರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸರ್ವೇಶ್ ಹಾಗೂ ಅಭಿವೃದ್ಧಿ ಅಧಿಕಾರಿಗಳು. ಇವರು ಪಂಚಾಯಿತಿಗಳ ಅವ್ಯವಹಾರವನ್ನು ಮೌನ ಸಹಕಾರದ ಮೂಲಕ ಮುಚ್ಚಿಟ್ಟಿರುವುದು ಹಾಗೂ ಅನುದಾನ ವಂಚನೆಯ ವಿರುದ್ಧ ಕ್ರಮ ಕೈಗೊಳ್ಳದಿರುವುದು ಕುರಿತು ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಿನ ದಿನಕ್ಕೂ ಧರಣಿ ತೀವ್ರತೆ ಹೆಚ್ಚುತ್ತಿದ್ದು, ವಿವಿಧ ಗ್ರಾಮಗಳಿಂದ ಮಹಿಳೆಯರು, ರೈತರು ಮತ್ತು ಯುವಕರು ಆಗಮಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟದ ನಾದವನ್ನು ಎತ್ತುತ್ತಿದ್ದಾರೆ. ಪ್ರತಿಭಟನಾಕಾರರು SC ST ಯೋಜನೆಯ ಹಣವನ್ನು ವಂಚಿಸುವುದು ಕೇವಲ ಅಕ್ರಮವಲ್ಲ, ಇದು ಸಂವಿಧಾನದ ವಿರುದ್ಧದ ಕ್ರಮ ಎಂದು ಘೋಷಿಸುತ್ತಿದ್ದಾರೆ. ಸಮಿತಿಯ ಸಂಯೋಜಕರು ಮುಂದುವರಿಸಿ, ನ್ಯಾಯ ದೊರೆಯುವವರೆಗೂ ಹಾಗೂ ವಂಚಕ ಅಧಿಕಾರಿಗಳ ವಿರುದ್ಧ ನಿಗದಿತ ಕ್ರಮ ಕೈಗೊಳ್ಳುವವರೆಗೂ ಧರಣಿ ಸತ್ಯಾಗ್ರಹ ಹಿಂಪಡೆಯುವುದಿಲ್ಲ ಎಂದು ಘೋಷಿಸುತ್ತಿದ್ದಾರೆ. ಇದೇ ವೇಳೆ ಅಧಿಕಾರಿಗಳ ಭಾಗದಿಂದ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಹೊರಬಿದ್ದಿಲ್ಲ. ಆದರೆ ತಾಲೂಕು ಪಂಚಾಯಿತಿ ಕಚೇರಿಯ ಸುತ್ತಮುತ್ತ ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಧರಣಿ ಸತ್ಯಾಗ್ರಹದ ಬೆಂಬಲವಾಗಿ ತಾಲೂಕು ವ್ಯಾಪ್ತಿಯ ವಿವಿಧ ಸಾಮಾಜಿಕ ಸಂಘಟನೆಗಳು ಸಹಭಾಗಿತ್ವ ಸೂಚಿಸುತ್ತಿದ್ದು, ವಿಷಯ ರಾಜ್ಯ ಮಟ್ಟದ ಗಮನ ಸೆಳೆಯುತ್ತಿದೆ. ಮುಳಬಾಗಿಲು ತಾಲೂಕಿನಲ್ಲಿ ಸಾಮಾಜಿಕ ಹಕ್ಕು ಮತ್ತು ಹಣದ ಪಾರದರ್ಶಕ ಕುರಿತ ಹೋರಾಟ ಹೊಸ ಅಧ್ಯಾಯ ತೆರೆದಂತಾಗಿದೆ.
ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಭ್ರಷ್ಟ ಅಧಿಕಾರಿ EO ಮತ್ತು ಈ ಮುಳಬಾಗಿಲು ತಾಲೂಕಿನ 30 ಪಂಚಾಯಿತಿ ಸಂಬಂಧಪಟ್ಟ PDOಗಳ ಮೇಲೆ ಒಂದು ಅವರ ಭ್ರಷ್ಟಾಚಾರವನ್ನು ತನಿಖೆ ಮಾಡಬೇಕು, ಅವ್ರ ಮೇಲೆ ಅಮಾನತು ಮಾಡಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಏನಿದ್ದಾರೆ ಸಂಬಂಧಪಟ್ಟ ಪಂಚಾಯತಿ ಸಂಬಂಧಪಟ್ಟ ರೆಕಾರ್ಡ್ಸ್ ಎಲ್ಲ ನಮ್ಮ ಹತ್ರ ಇದೆ. ಅದು ಆಲ್ರೆಡಿ ಪಂಚಾಯತಿಗೂ ಕೊಟ್ಟು ಕಳಿಸಿದ್ದೀವಿ, EO ಹತ್ರನೂ ಕೇಳಿದ್ದೀವಿ. ಸುಮಾರು ಒಂದು ವರ್ಷದಿಂದ ನಾವು ಏನು ನಮ್ಮ ಅನುದಾನ SC STಗೆ ಸಂಬಂಧಪಟ್ಟ ಅನುದಾನ ವರ್ಗ 1ರಿಂದ ಹಿಡಿದು 25 ಅಕೌಂಟ್ಗೆ ಹಾಕಬೇಕು ಅಂತ ಹೇಳಿದ್ದೀವಿ. ಇದನ್ನು ಒಂದು ವರ್ಷದಂತ ಹೇಳಿನೂ ಯಾವುದೇ ಒಂದು ಕಿಂಚತ್ತು ಜವಾಬ್ದಾರಿ ಇಲ್ದಿರ ಇವತ್ತು ನಾಳೆ ಇವತ್ತು ನಾಳೆ ಅಂತ ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಬರ್ತಾಯಿದ್ರು. ಈ ವಿಚಾರದಲ್ಲಿ EO ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ, ಸರ್ ಈ ಥರ ನಮಗೆ ಬರಬೇಕಾಗಿರೋ ಹಕ್ಕುಗಳು ಮಿಸ್ ಆಗ್ತಾಯಿದೆ, ಯಾಕೆ ಈ ಥರ ಆಗ್ತಾಯಿದೆ, ನೀವು ಯಾಕೆ ಈ ಬೇಜವಾಬ್ದಾರಿಯಿಂದ ನಡ್ಕೊತಾ ಇದ್ದೀರಾ, ಸಂಬಂಧಪಟ್ಟ ನಿಮ್ಮ ಏನು 30 ಪಂಚಾಯತಿ PDO ಗಮನಕ್ಕೆ ತಂದು ಇದನ್ನು ನಮ್ಮ ಜನಾಂಗಕ್ಕೆ ಅಕೌಂಟ್ಗೆ ಹಾಕಿ ಅಂತೇಳಿ ನಾವು ಕೇಳಿದ್ದೀವಿ. ಅವ್ರು ಇನ್ನೂ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾಯಿದ್ರು. ಸೇಮ್ ಅದೇ ಥರ PDOಗಳನ್ನ ಕೇಳಿದ್ದೀವಿ. 11 ಪಂಚಾಯತಿಯಲ್ಲಿ ಕೊಟ್ಟಿದ್ದಾರೆ, ಇನ್ನು 19 ಪಂಚಾಯತಿಯಲ್ಲಿ ಡೀಟೇಲ್ಸ್ ಕೊಟ್ಟಿಲ್ಲ. ಅವ್ರೇನಂದರೆ ನಾವು ಹಾಕಿಲ್ಲ ಅಂತಲೇ ಕೊಟ್ಟಿರೋ 11 ಜನ ಪಂಚಾಯತಿಯವರು. ಇನ್ನು 19 ಪಂಚಾಯತಿಯವ್ರ ದರ್ಪದಿಂದ ನಾವು ಕೊಡೋದೇ ಇಲ್ಲ, ನಿಮ್ಮಿಂದ ಏನಾಗುತ್ತೆ ನಮ್ಮ ಲೆಕ್ಕದಲ್ಲಿ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸಿ ನಾವು ಸಂಬಂಧಪಟ್ಟ CEO ಅವ್ರು ಬರಬೇಕು ಅಂತ ಹೇಳ್ತೀವಿ. DS ಅವ್ರು ಬರ್ತಾರೆ, ಒಂದೇ ಸರ್ತಿ ಅಲ್ಲ ಎರಡು ಸರ್ತಿ ಬರ್ತಾರೆ, ಚರ್ಚೆ ಮಾಡ್ತಾರೆ. ಇಲ್ಲ CEO ಅವ್ರು ಬರಬೇಕು ಅಂತ ನಾವು ಹೇಳ್ತೀವಿ. ಇವ್ರ ಮೇಲೆ ಶಿಸ್ತು ಕ್ರಮ ಜರುಗಬೇಕಂದ್ರೆ ನೀವು ಮಾಡ್ತೀರಾ? ಮಾಡೋಂಗಿದ್ರೆ ಇಲ್ಲಿಂದ ನೀವು ಏನಾದರೂ ಅವ್ರನ್ನ ಟ್ರಾನ್ಸ್ಫರ್ ಅಲ್ಲ ಅವ್ರನ್ನ ಅಮಾನತು ಮಾಡೋಂಗಿದ್ರೆ ನೀವು ಮಾಡಿ, ನಾವು ಇಲ್ಲಿಂದ ಎದ್ದೇಳ್ತೀವಿ. ಇಲ್ಲ ಅಂದರೆ ನಾವು ಎದ್ದೇಳಲ್ಲ ಅಂತ ಹೇಳ್ತೀವಿ. ಇಲ್ಲ ನನ್ನ ಜವಾಬ್ದಾರಿಗೆ ಬರಲ್ಲ, ಏನು ನಮ್ಮ CEO ಅವರೇ ಬರಬೇಕಿದ್ದಕ್ಕೆ ಅಂತ ಹೇಳ್ತಾರೆ. CEO ಅವರು ಕಳಿಸಿ ಸಾರ್ ಅಂತ ಹೇಳ್ತೀವಿ. CEO ಅವರು ಏನೋ ಸಮಸ್ಯೆಗಳಿದೆ, ಸೆನ್ಸರ್ ಇದೆ, ಸೆನ್ಸರ್ಸ್ ಹಾಕಿದ್ದಾರೆ, ನಮ್ದು ಅದು ಇದು ಅಂತ ಉಡಾಪೆ ಉತ್ತರಗಳು ಹೇಳ್ತಾ ಇದ್ದಾರೆ. 5 ದಿನದಿಂದ ರಾತ್ರಿ ಆಗಲೂ ಕೂತ್ಕೊಂಡಿದ್ದೀವಿ. ನೀವೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದೀರಾ, ನಿಮಗೆ ಸ್ವಲ್ಪ ಆದರೂ ಮಾನ ಮರ್ಯಾದೆ ಏನಾದರೂ ಐತಾ? ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ. 5 ದಿನದಿಂದ ಕೂತಿದ್ದಾರೆ, ಏನೋ ಸೌಜನ್ಯಕ್ಕೆ ಹೋಗ್ಬಿಟ್ಟು ಅವ್ರು ಏನಕ್ಕೆ ಕೇಳ್ತಾ ಇದ್ದಾರೆ, ಅದರಲ್ಲಿ ನಮ್ಮ ಹತ್ರ ಇರೋ ರೆಕಾರ್ಡ್ ನೋಡಿ, ಅದು ಕರೆಕ್ಟಾಗಿದ್ದರೆ ಅವ್ರ ಮೇಲೆ ಕೇಸ್ ದಾಖಲಿಸಿ ಅವ್ರನ್ನ ಅಮಾನತು ಮಾಡಿ, ಅವ್ರ ಮೇಲೆ ತನಿಖೆಗೆ ಒಳಪಡಿಸಿ, ಅವರು ನಿರಪರಾಧಿ ಅಂತ ಬಂದರೆ ಸಂತೋಷವಾಗಿ ಅವ್ರನ್ನ ಕಳಿಸಿ, ನಾವು ಒಪ್ಕೊತೀವಿ. ಅದು ಬಿಟ್ಬಿಟ್ಟು ತ್ಯಾಪೆ ಹಾಕೋ ಕೆಲಸ ಮಾಡ್ತಾಯಿದ್ದೀರಾ ನೀವು, ಅವನ ಹತ್ರ ಲಂಚ ಪಡೆದು ನಮ್ಮನ್ನು ಯಾಮರ್ಸ್ತಿದ್ದೀಯಾ ಅಂದ್ಕೊಂಡಿದ್ದೀನಿ ನಾನು. ಮಾನ್ಯ CEO ಅವರೇ, ನಿಮಗಿದು ಲಾಯಕ್ಕಿಲ್ಲ. ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ, ನಿಮ್ಮ ಆಸ್ತಿನ ಕೇಳ್ತಾ ಇಲ್ಲ. ನೀವು ನಮ್ಮ ಗುಲಾಮರು, ನೀವು ನಮ್ಮ ಗುಲಾಮರು. ನಮ್ಮ ಹಣವನ್ನು ಕಬಳಿಸಿ ನೀವು ದರ್ಪದಿಂದ ಮೆರೀತಾ ಇದ್ದೀರಾ. ನಮ್ಮ ಹಣವನ್ನು ಕೇಳಿದರೆ ನಮ್ಮನ್ನು ಕೇರ್ಲೆಸ್ ಆಗಿ ನೋಡ್ತಾ ಇದ್ದೀರಾ. ಯಾವುದಿದು? ಏನು ಅಂದ್ಕೊಂಡಿದ್ದೀರಾ? ನೀವೇನು ಸುಪ್ರೀಂ ಅಂದ್ಕೊಂಡಿದ್ದೀರಾ? ನಿಮ್ಮನ್ನ ಮೇಲಿನ ಅಧಿಕಾರಿ ಚೀಫ್ ಸೆಕ್ರೆಟರಿ ಅವರು ಇದ್ದಾರೆ, ಅದ್ರ ಮೇಲಿನ ಅಧಿಕಾರಿ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಸಚಿವರು. ನಾವು ಅವ್ರವರೆಗೂ ಹೋಗಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ನೀವು ಬಂದು ಸ್ಥಳಕ್ಕೆ ಬಂದು, ಧರಣಿ ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಿ ನಮಗೆ ಪರಿಹಾರ ಕೊಡದೇ ಇದ್ದ ಪಕ್ಷದಲ್ಲಿ ನಿಮ್ಮ ಮೇಲೂ ನಾವು ಕೇಸು ದಾಖಲಿಸಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಎಲ್ಲ ಪಕ್ಷದವರು ಕೆಲವರು, ಯಾಕಂದರೆ ಎಲ್ಲ ಪಕ್ಷದವ್ರು ಅಂದರೆ ಎಲ್ಲರೂ ಅಲ್ಲ, ಅವರು ಜನಾಂಗಕ್ಕೆ ಸೇರಿದ ಕೆಲವು ಏನು ನಮ್ಮ EO Sarvesh ಅವ್ರ ಜನಾಂಗಕ್ಕೆ ಸೇರಿದವರು BJPಯಲ್ಲಿ ಇದ್ದಾರೆ, JDSಲ್ಲೂ ಇದ್ದಾರೆ, Congress ಲ್ಲೂ ಇದ್ದಾರೆ. ನನಗೆ ಆಫರ್ ಕೊಡ್ತಾ ಇದ್ದಾರೆ. ಆಫರ್ ಮೊದಲು ಕೊಟ್ಟರು, ಇವಾಗ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನೀವು ಎಚ್ಚರಿಕೆಯಿಂದ ಇರಬೇಕು. ಇದರಲ್ಲೇನಾದರೂ ನಮ್ಮ ಜೊತೆಯಲ್ಲಿರೋರ್ಗಾಗ್ಲಿ, ನನಗಾಗಿರ್ಬೋದು, ಇಲ್ಲ ನನ್ನ ಜೊತೆಯಲ್ಲಾಗಿರ್ಗೆ ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೆ ಇದರ ಸಂಪೂರ್ಣ ಜವಾಬ್ದಾರಿ ತಾಲೂಕಿನ ಆಡಳಿತ ಹಾಗೂ EO ಹಾಗೂ CEO ಅಂತ ಈ ಮುಖಾಂತರ ಹೇಳ್ತಾ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನೀವು ಹಬ್ಬಗಳು ಮಾಡ್ಕೊಂಡು ನೀವು ನೆಮ್ಮದಿಯಾಗಿರ್ರಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆ. ನಾವು ಇಲ್ಲೇ ಹಬ್ಬಗಳು ಮಾಡ್ಕೊಂಡಿರ್ತೀವಿ. ಹೋರಾಟ ಮಾಡೋರು, ಹೋರಾಟಗಾರರನ್ನು ನೀವು ಚೀಪಾಗಿ ತೊಗೊಂಡ್ರೆ ಅದು ನಿಮ್ಮ ಮೂರ್ಖತನ. ಹಾಗಾಗಿ ನೀವು ದಯವಿಟ್ಟು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಇಲ್ಲದೇ ಪಕ್ಷದಲ್ಲಿ ಮುಂದಿನ ಹೋರಾಟಗಳು, ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಆಗ್ತಾ ಇದೆ. ದಿನಕ್ಕೊಂದೊಂದು ಹೋರಾಟ ಸ್ವರೂಪ ಬದಲಾವಣೆ ಆಗುತ್ತೆ. ಇಲ್ಲಿಂದ ಹಿಡಿದು ಪ್ರಿಯಾಂಕ್ ಖರ್ಗೆ ಮನೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಮುಖಾಂತರ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ಥಳೀಯ ಶಾಸಕರಿಗೂ ಇದ್ರ ಗಮನಕ್ಕೆ ನಾವೇನು ಕೊಟ್ಟಿಲ್ಲ. ಇವಾಗ ರೆಡಿ ಮಾಡಿ ಮನವಿ ಕೊಟ್ಟಿದ್ದೀವಿ. ಸ್ಥಳೀಯ ಶಾಸಕರಿಗೆ ಸುಮಾರು ಸರ್ತಿ ನಮ್ಮ ಮುಳಬಾಗಿಲಿನಲ್ಲಿ ಏನೇನು ನಡೀತಾ ಇದೆ, ಈ ಹೋದ ಎಷ್ಟು ಭ್ರಷ್ಟಾಚಾರಗಳಿದೆ, ಈಗಾಗಲೇ 10 ಲೋಕಾಯುಕ್ತ ಕೇಸ್ಗಳು ಆದ್ಮೇಲೆ ನಡೀತಾ ಇದೆ ತನಿಖೆಗೆ. ಆದರೆ ಅಂಥ ಒಬ್ಬ ಭ್ರಷ್ಟನ್ನ ಅದು ಯಾಕೆ MLA ಸಾಹೇಬರು ಅದನ್ನ ಇಲ್ಲಿ ಇಟ್ಕೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಬಟ್ ಅವ್ರ ಗಮನಕ್ಕೆ ಮೊನ್ನೆ MLA ಸಾಹೇಬ್ರೆ ನನಗೆ ಫೋನ್ ಮಾಡಿದ್ದು, ಈ ಥರ ನೀನು ಕೂತಿದ್ದೀಯ ಅಂತ ಗೊತ್ತಾಯ್ತು ನನಗೆ, ನಮ್ಮ ಹುಡುಗರು ಹೇಳಿದರು, ನೀವೇನಾದರೂ ನನಗೆ ಕಾಲಾವಕಾಶ ಒಂದು 10 ದಿನ ಕೊಡೋಂಗಿದ್ರೆ ನಾನು ಅವತ್ತನ್ನ ಇಲ್ಲಿಂದ ವರ್ಗಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ಸಾಹೇಬ್ರಿಗೆ ನಾನು ಹೇಳಿದೆ, ಸಾಹೇಬ್ರೆ ವರ್ಗಾವಣೆ ಅಲ್ಲ, ಆತನ ಅಮಾನತು ಮಾಡಬೇಕು, ಆತನ ಭ್ರಷ್ಟಾಚಾರ ಕುಂಡ ತುಂಬಿ ತುಳುಕ್ತಾ ಇದೆ, ಅಂಥವನು ಈ ತಾಲೂಕಲ್ಲಿ ಬೇಡ, ಅವನು ಮಾತ್ರ ಸ್ಥಾನ ಬಂದು ಪಶು ಇಲಾಖೆ ಅಲ್ಲಿಗೋಗಲಿ. ಈಗ ಇಲ್ಲಿನೂ ಆತನೇ ಇದ್ದಾನೆ, ಇವಾಗೆ ಶ್ರೀನಿವಾಸಪುರದಲ್ಲಿ ಏನೋ ಆತನೇ ಜವಾಬ್ದಾರಿ ತಗೊಂಡಿದ್ದಾನೆ. ನಿನ್ನ ಸ್ವಂತ ತಾಲೂಕು ಹೋಗಪ್ಪ ಸ್ವಾಮಿ, ನಾವೇನು ಬೇಡ ಅಂತ ಹೇಳಿದ್ವಾ? ಇಲ್ಲೇನೆ ಗೂಟ ಇಟ್ಕೊಂಡು ಇಟ್ಬಿಡ್ತೀಯಾ? 7 ವರ್ಷ ಆಯಿತು, ಒಬ್ಬ ಅಧಿಕಾರಿ ಬಂದು 1 ವರ್ಷ 2 ವರ್ಷದಲ್ಲಿ ಹೋಗ್ತಾ ಇರ್ಬೇಕು ಬೇರೆ ತಾಲೂಕಿಗೆ.
ಠಿಕಾಣಿ ಹಾಕ್ಕೊಂಡಿರೋದಕ್ಕೆ ಇದೇನು ನಿಮ್ಮಪ್ಪನ ಆಸ್ತಿನಾ? ನಿನ್ನ ಹತ್ರ ಹಣಬಲ ದನ, ನಿನ್ನ ಹತ್ರ ಹಣಬಲ ಜಾತಿ ಬಲ ಇರ್ಬೋದು, ನಮ್ಮ ಹತ್ರ ನಮಗಿರೋದು ಅಸ್ತ್ರ ಒಂದೇ, ಅಂಬೇಡ್ಕರ್ ಹೋರಾಟದ ದಾರಿ. ನೀನು ನಿನ್ನ ಹಣಬಲ ಜನಬಲ ಗೆಲ್ಲತ್ತಾ, ನಮ್ಮ ಹೋರಾಟ ಗೆಲ್ಲತ್ತ ಅಂತ ಇದ್ರ ಮುಖಾಂತರ ನಾನು ತೋರಿಸ್ತೀನಿ. ಇನ್ನೊಂದು ಸರ್ತಿ ಮುಟ್ಟು ನೋಡ್ಕೋಬೇಕು ಹೋರಾಟಗಾರನ್ನ ಏನಾದರೂ ಇರಿಸ್ಕೋಬೇಕಂದ್ರೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತೀನಿ.
ಬಂಧುಗಳೇ, ಏನಿವತ್ತು ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ ನಮ್ಮ ಕಡೆ ಹಿಂದೆ ತಿರುಗಿ ನೋಡದೆ ಹೋದರೂ ಕನಿಷ್ಠ ಪಕ್ಷ ಮಾಧ್ಯಮದ ಅಂಗ ಬಂದು ನಮ್ಮ ಕಷ್ಟ ಸುಖಗಳನ್ನ ದಿನಾಲು ಕೇಳಿ ಜನರಿಗೆ ಮತ್ತು ಮೂರ್ಖ ಅಧಿಕಾರಿಗಳಿಗೆ ಇಲ್ಲೇನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ತೋರಿಸೋವಂಥ ಕೆಲಸ ಮಾಡ್ತಾ ಇರೋದಕ್ಕೆ ಮಾಧ್ಯಮ ಮಿತ್ರರಿಗೆ ನಮ್ಮ ತುಂಬು ಹೃದಯ ಸ್ವಾಗತವನ್ನು ಕೋರ್ತೇವೆ. ನಮ್ಮ ಸಂಘಟನೆಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ನಾವು ಯಾಕೆ ಕೂತಿದ್ದೇವೆ ಇಲ್ಲಿ, 2024 ಸೆಪ್ಟೆಂಬರ್ನಿಂದ ಇದರ ಹೋರಾಟ ಸ್ಟಾರ್ಟ್ ಮಾಡಿ ಇಂಥದ್ದೊಂದು 25% ದಲಿತರ ಪುಸ್ತಕ ಇದೆ, ಇದಕ್ಕೆ ಹಣ ಹಾಕಿಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡಿಕೊಂಡು ಅಲ್ಲಿಂದ ನಾವು ಜಮಾಬಂದಿಗಳಲ್ಲಿ ಬರೆಸಿ EO ಗಮನಕ್ಕೆ 2024 ಸೆಪ್ಟೆಂಬರಲ್ಲೇ ಇದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಆದರೂ ಇದುವರೆಗೂ ಏನೂ ಕ್ರಮ ಕೈಗೊಳ್ಳದೆ ಉದ್ದೇಶಪೂರ್ವಕವಾಗಿ ನಮ್ಮ ಹಣ ಮತ್ತು ಸೌಲಭ್ಯವನ್ನು ತಡೆ ಹಿಡಿದಿದ್ದಾರೆ. ಆದ್ದರಿಂದಲೇ ನಾವು ಸಾಕಷ್ಟು ಬಾರಿ ಸುತ್ತಿ ಸುತ್ತಿ ಸಾಕಾಗಿ ಲಾಸ್ಟಲ್ಲಿ ನಾವು ಈ ನಿರ್ಧಾರ ತಗೊಂಡು ಧರಣಿ ಕೂತ್ಕೊಂಡಿದ್ದೇವೆ. ಇದು ಮೇಲಿನಧಿಕಾರಿಗಳ ಗಮನಕ್ಕೆ ಬಂದಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಅವರು ವ್ಯವಸ್ಥಿತವಾಗಿ EOನ ಕಾಪಾಡಿಕೊಂಡು PDOಗಳ ತಲೆ ಮೇಲೆ ಕೈ ಇಟ್ಟು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮಾತ್ರ ಅವು ಯಾವಕ್ಕೂ ಒಪ್ಪಲ್ಲ. ನಮ್ಮ ಹಣ ಏನಿದೆ ಅದು ಸೇರಲೇಬೇಕು. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲೇಬೇಕು. ಇವ್ರದ್ದು EO ಅವ್ರದ್ದು ಅಷ್ಟು ಸುಲಭವಾದ ವಿಷಯ ಅಲ್ಲ, ಒಂದೊಂದಲ್ಲ ಇರೋದು. ಅಂಗನವಾಡಿಗಳಲ್ಲಿ ಟಾಯ್ಲೆಟ್ಸ್ ಕಟ್ಟಿದ್ದಾರೆ 2021-22, ಇದುವರೆಗೂ ಫಿಟ್ ಕನೆಕ್ಷನ್ ಕೊಟ್ಟಿಲ್ಲ. ಆ ಮಕ್ಕಳು ರಸ್ತೆನಲ್ಲೇ ರೀಸಸ್ ಹೋಗ್ತಾ ಇದ್ದಾರೆ, ಲೆಟ್ರಿನ್ಗೆ ಹೋಗ್ತಾ ಇದ್ದಾರೆ. 2021ರಲ್ಲಿ ಆಗಿರೋ ಕೆಲಸಗಳಿಗೆ ಇದುವರೆಗೂ ಇನ್ನೂ ಫಿಟ್ ಕನೆಕ್ಷನ್ ಕೊಟ್ಟಿಲ್ಲ. ಇಂದು ಒಂದೊಂದಿಲ್ಲ. ಪಂಪು ಮೋಟ್ರ್ ಸಿಳ್ಸಿರೋದು ಅವ್ರು ಕೊಟ್ಟಿರೋ ಬಿಲ್ಲಲ್ಲಿ ಆ ವಾಟರ್ ಮ್ಯಾನ್ಗಳು ಕರ್ಸಿ ಕೇಳಿದರೆ ಯಾವುದೇ ಪಂಪು ಮೋಟ್ರು ಇಳಿಸಿಲ್ಲ ಅಂತ ಹೇಳ್ಬಿಟ್ಟೆ ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಸಮೇತ ಎಲ್ಲ ಸಾಕ್ಷಿಗಳು ದಾಖಲೆ ಇದೆ. ಮುಳಬಾಗಲಲ್ಲಿ ಸುಮಾರು ಲೇಔಟ್ಗಳು ಮಾಡಿದ್ದಾರೆ. ಸುತ್ತಮುತ್ತ 30 ಗ್ರಾಮ ಪಂಚಾಯತಿಗಳಲ್ಲೂ ಒಂದೇ ಒಂದು ಡೆವಲಪ್ಮೆಂಟ್ ಮಾಡಿಲ್ಲ. ಡೆವಲಪ್ಮೆಂಟ್ ಮಾಡ್ದಿರೋ ಹಣ ತಗೊಂಡು ಪೂರ್ತಿ ಸೈಟ್ಗಳನ್ನ ಖಾತೆ ಮಾಡಿಕೊಟ್ಟಿದ್ದಾರೆ ಪುಣ್ಯಾತ್ಮ.
ಈಗ ಡೆವಲಪ್ ಮಾಡಬೇಕು ಅಂದರೆ ಪಂಚಾಯತಿಗಳಿಗೆ ಹೊರೆ ಆಗ್ತಾಯಿದೆ. ಗ್ರಾಮ ಪಂಚಾಯತಿಗಳಲ್ಲಿ ಅದು ಡೆವಲಪ್ ಮಾಡೋಷ್ಟು ಹಣ ಮತ್ತು ಅನುಕೂಲ ಇಲ್ಲ. ಸರ್ಕಾರಕ್ಕೂ ಹೊರೆ, ಗ್ರಾಮ ಪಂಚಾಯತಿಗಳಿಗೂ ಹೊರೆ. ಆ ರೀತಿ ಆಡಳಿತ ನಡೆಸಿದ್ದಾರೆ. ಗುಡುಪಲ್ಲಿನಲ್ಲಿ ಸ್ಟಾಫ್ ಹಣನ 7.25 ಲಕ್ಷ ಡ್ರಾ ಮಾಡಿದ್ದಾರೆ. ಇನ್ನು PP ಕೂಡ ಆಗಿಲ್ಲ, ಅಂಥವ್ರನ್ನ PDO charge ಕೊಟ್ಟಿದ್ದಾರೆ. ಸುಮಾರು 6 ಜನ ಗ್ರೇಡ್ 2 ಸೆಕ್ರೆಟ್ರಿಗಳನ್ನ PDO ಮಾಡಿ ಸುಮಾರು ಹಣ ಲೂಟಿ ಮಾಡಿದ್ದಾರೆ. ಮತ್ತು ಕಾಯಕ ಮಿತ್ರನಲ್ಲಿ ಜಾಯಿನ್ ಮಾಡುವಾಗ, ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡುವಾಗ 2 ಲಕ್ಷ, 3 ಲಕ್ಷ, 10 ಲಕ್ಷವರೆಗೂ ತಗೊಂಡವ್ರನ್ನ ಪಂಚಾಯತಿಯಿಂದ ಪಂಚಾಯತಿ ಬೇರೆ ಕಡೆ ಇರೋರನ್ನ ಕೊಟ್ಟು ಅಪಾಯಿಂಟ್ಮೆಂಟ್ ಮಾಡಿ ಮತ್ತೆ ತಪ್ಪಾಯಿತು ಅಂತೇಳಿ ತನ್ನ ಆದೇಶನ ರದ್ದು ಮಾಡಿ ಮತ್ತೆ ಬೇರೆಯವ್ರಿಗೆ ಕೊಡ್ತಾನೆ. ಈ ರೀತಿ ಹೇಳ್ತಾ ಹೋದರೆ ಸುಮಾರಿದೆ ಇವ್ರದ್ದು ಕತೆ. ಫಸ್ಟು ಈ CO ಸಾಹೇಬ್ರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಎನ್ಕ್ವೈರಿ ಫಿಕ್ಸ್ ಮಾಡಿ, ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಫಿಕ್ಸ್ ಮಾಡಿ, ತನಿಖೆಯಲ್ಲಿ ಆತನು ಏನೂ ಇಲ್ಲ ಅಂತ ನಿರೂಪಣೆ ಮಾಡ್ಕೊಂಬಂದರೆ ಸಂತೋಷವಾಗಿ ತಾಲೂಕಲ್ಲೇ ಇರಲಿ. ಅದು ಬಿಟ್ಟು ಹಣ ಬಲ ತೋಲ್ಬಲ ತೋರ್ಸೋಕೆ ಬಂದರೆ ಸಂಘಟನೆಗಳ ಮೇಲೆ ಬೆದರಿಕೆಗಳು ಹಾಕೋದು ಮತ್ತು ಲೈಫ್ ಥ್ರೆಡ್ ಅಂತದು ಅಲ್ಲಲ್ಲಿ ಹೇಳ್ಕೊತ ಇದ್ದಾನೆ. ಅವ್ರನ್ನ ಎತ್ತಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೇಳಿ ಇದೆಲ್ಲ ಬಿಡಬೇಕಾತ್ನು. ನಮಗೇನಾದರೂ ತೊಂದರೆ ಆದರೆ ಆತನೇ ಕಾರಣ ಆಗ್ತಾನೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.